ಅದು ಬಂತು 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 ಬಂತ aur roma putle wae ya gadan khelal wae ambikona adar ja पञ्जाब सिन्धु गुजरात मराठा द्राविड उत्सल वङ्गा इन्दा उत्सल जलदितरङ्गा तव शुभ नामे जाये तव शुभ आशिसमाये गाये तव जय दाता जन जय ಎಪ್ಪತ್ತೊಂಬತ್ತನೆಯ ಸ್ವತಂತ್ರ ದಿನಾಚರಣೆ ಅಂಗವಾಗಿ ಧ್ವಜಾರೋಹಣ ಮಾಡಿಕೊಳ್ತಕ್ಕಂಥ ಎಲ್ಲ ನನ್ನ ಸಮಾಜದ ಹಿರಿಯರಿಗೆ ಆಗ ಎಲ್ಲ ಸ್ನೇಹಿತರಿಗೂ ಸುಧಾರ ದಿನಾಚರಣೆಯ ಶುಭಾಶಯವನ್ನು ಹೇಳಿದ ಜೊತೆಗೆ ಶರಣ ಮಾದರ ಚೆನ್ನಯ್ಯ ಕೋಪ್ ಸೊಸೈಟಿಯಿಂದ ಇವತ್ತು ಏನೀ ಕಾರ್ಯಕ್ರಮಕ್ಕೆ ಬಂದ ಸ್ವತಂತ್ರ ಎಪ್ಪತ್ತೊಂಬತ್ತರ ಸ್ವತಂತ್ರ ದಿನಾಚರಣೆ ಭಾಗಿಯಾಗಿದ್ದೀರಿ ತಮ್ಮೆಲ್ಲರಿಗೂ ಸ್ವಾಗತ ಕೋರಿ ನಾವು ಧನ್ಯವಾದವನ್ನ ಹೇಳಲು ಬಯಸುತ್ತೇನೆ